ಈ ಸರ್ಕಾರ ಇವತ್ತು ಎಸ್ ಎಸ್ ಸರ್ಕಾರ. ಎಸ್ ಅಂದ್ರೆ ಸುಪಾರಿ, ಎಸ್ ಅಂದ್ರೆ ಸುಸೈಡ್. ಒಂದ್ ಕಡೆ ಸುಪಾರಿ ಕೊಡ್ತಾರೆ ದುಡ್ಡು ಕೊಡಕ್ಕೆ, ಇಲ್ಲ ಅಂದ್ರೆ ನೀವು ಸುಸೈಡ್ ಮಾಡ್ಕೊಬೇಕು. ಹೆಸರು ಹಂಗೆ ಇದೆ ನೋಡಿ, ಸಿದ್ದರಾಮಯ್ಯ ಏನೋ ಶಿವಕುಮಾರ್. ಇಲ್ಲಿ ನಡೀತಾ ಇರುವಂತ ಒಂದು ಈ ಸುಪಾರಿ ಕೊಲೆಗಳು, ಆತ್ಮಹತ್ಯೆಗಳು, ಅದರ ಜೊತೆಗೆ ರೈತರ ಆತ್ಮಹತ್ಯೆಗಳು, ಬಾಣಂತಿಯರ ಸಾವು. ಏಳ್ನೂರ ಅರವತ್ತು ಜನ ಬಾಣಂತಿಯರು ಆಸ್ಪತ್ರೆಗೆ ಹೋದ್ರು, ಏಳ್ನೂರ ಅರವತ್ತು ಜನ ಬರಲೇ ಇಲ್ಲ ಈ ಪಾಪಿಗಳ ಕಾಂಗ್ರೆಸ್ ಸರ್ಕಾರದಿಂದ. ದುಡ್ಡಿನ ದಾಹ, ಮೆಡಿಸನ್ ನಲ್ಲಿ ದುಡ್ಡು ಹೊಡಿಯಕ್ ಹೋಗಿ ಕಳಪೆ ಮೆಡಿಸನ್ ತಂದು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೊಟ್ಟು ಇವತ್ತು ಎಲ್ಲ ಇಪ್ಪತ್ತಾರರಿಂದ ಮೂವತ್ತು ವರ್ಷದ ಆ ಬಾಣಂತಿಯರು ಮಗು ನೆತ್ಕೊಂಡು ಮನೆಗೆ ಬರ್ಬೇಕಾಗಿತ್ತು. ತಾಯಿ ಬರ್ಲಿಲ್ಲ, ಮಗು ಮಾತ್ರ ಬಂತು. ಆ ಮಗುವಿಗೆ ದಿಕ್ಕ್ಯಾರು ಇವತ್ತು? ಯಾರು ಇಲ್ಲ. ಅದಕ್ಕೆ ನಾನು ಎಸ್ ಎಸ್ ಅಂತ ಹೇಳಿದ್ದು, ಸುಪಾರಿ ಸುಸೈಡ್ ಸರ್ಕಾರ ಇದು.